ಗದಗ ತಾಲೂಕು ಮುಳಗುಂದ ಪಟ್ಟಣದ ಶ್ರೀ ಬೀರಲಿಂಗೇಶ್ವರ ಸೇವಾ ಸಮಿತಿ ವತಿಯಿಂದ ಶನಿವಾರ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ ಹಾಲುಮತ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ನೆಲಗುಂದ ಗುದ್ನೇಶ್ವರ ಮಠದ ಪ್ರಭುಲಿಂಗ ದೇವರು ಮಾತನಾಡಿ, ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರವನ್ನು ನೀಡಬೇಕು. ಬರೀ ವಿದ್ಯೆ ಇದ್ದರೆ ಸಾಲದು, ಸನ್ನಡತೆ, ಸಂಸ್ಕಾರ, ವಿವೇಕವೂ ಸಹ ಮಕ್ಕಳಲ್ಲಿ ಬೆಳೆಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಿವೃತ್ತ ಆರ್ಟಿಒ ಅಧಿಕಾರಿ ಬಿಡಿ ಹರ್ತಿ, ಶಿಕ್ಷಕರಾದ ಆರ್ ಸಿ ಗುಂಜಾಳ್, ಎಸ್ ಬಿ ದೊಡ್ಡಣ್ಣವರ್, ಫಕ್ಕೀರಯ್ಯ ಅಮೋಗಿಮಠ್, ಮುಖಂಡರಾದ M D Bhattur, R C Kamaji, Basavaraj Sunkapur, doctor S C Chowdi, ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹಾಂತೇಶ್ ನಿಲಗುಂದ್, ಸದಸ್ಯರಾದ ಷಣ್ಮುಖಪ್ಪ ಪಡ್ನಿ, ಮಹಾದೇವಪ್ಪ ಗಡಾದ್, ಸುರೇಶ್ ಯಡ್ರಾವಿ ಹಾಗೂ ಸೇವಾ ಸಮಿತಿ ಪದಾಧಿಕಾರಿಗಳು ಮೊದಲಾದವರು ಇದ್ದರು.
ರೂಪಮಧಿಕಂ. ವಿದ್ಯೆ ಅನ್ನುವಂತಹದ್ದು ಯಾರೊಳಗ ಸದಾಕಾಲ ಪರಿಪೂರ್ಣವಾದ ಜಾಗೃತಿಯನ್ನ ಪಡೆದುಕೊಂಡಿರ್ತದ, ಅವರು ಮಾತ್ರ ಸುಂದರ ಅಂತ ನಾವ. ಇವರುಷ್ಟರು ಎಲ್ಲ ಕುರೂಪಿಗಳ ಅಂತ ನಾವು. ಅಷ್ಟಾವಕ್ರ ಅಂತ ಆಗಿ ಹೋದ, ಠೇಡ ಮೇಡ ಸುರಿತಿದ್ದ, ಎಂಟು ಕಡೆ ಅವನ ವಕ್ರ. ಹಿಂಗ್ ಹೋದ್ಕೊಳ್ಳಿ ಹಿಂಗ್ ಮೈ ಬರ್ತಿತ್ತು, ಹಿಂಗ್ ಹೋದ್ಕೊಳ್ಳಿ ಹಿಂಗ್ ಕಾಲು ಬರ್ತಿತ್ತು. ಅದನ್ನೊಂದು ಸಂದರ್ಭ.